ನಮಸ್ತೆ ಕರ್ನಾಟಕದ ಜನತೆಗೆ. ಈಗೊಂದು ಹೊಸ ಸುದ್ದಿ ತಂದಿದ್ದೀನಿ. ಸಂತೋಷ್ ಲಾಡ್ ಅನ್ನೋರು ಮನಸ್ಥಿತಿನ ತೀವ್ರ ಕಳ್ಕೊಬಿಟ್ಟವ್ರು. ಯಾಕಂದರೆ ಅಲ್ರಿ, ಕೇಂದ್ರ ಸರ್ಕಾರ ಏನಾರು ಮಾಡಲಿ, ನಮಗಂತೂ ಹಿಂದೂಗಳಿಗೆ ಒಳ್ಳೇದು ಮಾಡುತ್ತಾ? ಯುದ್ಧ ಮಾಡ್ತಾರೋ, ನೀರು ಕಟ್ ಮಾಡ್ತಾರೋ, ಅನ್ನನೇ ಕಟ್ ಮಾಡಿಬಿಡ್ತಾರೋ, ಕೇಂದ್ರ ಸರ್ಕಾರ ಉಂಟು, ಪಾಕಿಸ್ತಾನ ಉಂಟು. ನೀವು ಅದನ್ನು ಪದೇ ಪದೇ ನ್ಯೂಸ್ ಚಾನಲ್ ಮುಂದೆ ಬಂದ್ಬಿಟ್ಟು ಏ ಕೇಂದ್ರ ಸರ್ಕಾರ ಹಿಂಗೆ ಮಾಡುತ್ತಾ ಅಂತ ನೀವು ಹಿಂದೂವರಿಗೆ ನೀವು ಚುಚ್ಚಿ ಚುಚ್ಚಿ ಮಾತಾಡ್ತಾ ಇದ್ದೀರಾ. ಎಲ್ಲೋ ನನಗೆ ಅನ್ಸುತ್ತಾ ಪಾಕಿಸ್ತಾನದವ್ರ ಪರ ನಿಂತೀರಿ ಅಂತ. ಅಲ್ಲ ಸ್ವಾಮಿ, ಪಾಕಿಸ್ತಾನದವ್ರು ಕೂತ್ಕೊಂಡು ಹಿಂಗೇನೆ, ಅವರಲ್ಲೂ MLAಗಳಿದ್ದಾರೆ, ಅವರಲ್ಲೂ ಮುಖ್ಯಮಂತ್ರಿಗಳಿದ್ದಾರೆ. ಇದೇ ಥರ ನಾವು ಪ್ರೆಸ್ ಮೀಟ್ ಮಾಡ್ತಾಯಿದ್ದೀವಿ ಅಂದ್ಬಿಟ್ಟು ಯಾವ ನಾನು ಪಾಕಿಸ್ತಾನದವ MLA ನಿಮ್ಗೇನಾದ್ರು ತಿಳಿಸ್ತಾ ಇದ್ದಾರಾ? ನಿನ್ನ ಥರ ಹುಚ್ಚುಚ್ಚರಾಗಿ ಆಡ್ತಿದ್ದಾರಾ? ಅವರು ಗುಪ್ತವಾಗಿದ್ದಾರೆ. ಬರೀ ಅವ್ರು ಹೇಳೋದೇನೋ ಬಾಂಬ್ ಹಾಕ್ತೀನಿ ಅಂತ. ನೀವೇನು ಹೇಳ್ತಿದ್ದೀರಿ? ಬರೀ ಬರೀ ಕತೆ ಹೇಳೋದು. ನಮ್ಗೆ ಏನೇ ನಾವು ಸೀಕ್ರೆಟ್ ಮೈಂಡಲ್ಲಿ ಇಟ್ಕೊಂಡ್ರು ತಕ್ಷಣ ಹೋಗಿ ಹೇಳ್ದಂಗೆ ಆಯ್ತು ಅವ್ರಿಗೆ. ಅಲ್ರಿ ಸ್ವಾಮಿ, ನೀವೇನ್ರಿ ಹೇಳೋದು? ಬೇಕಾದಷ್ಟು ಜನ ಕರ್ನಾಟಕದಲ್ಲಿ ಪಾಕಿಸ್ತಾನದವ್ರು ಅವರೇ, ನೀವು ಹೇಳಿದ್ರು ತಿಳಿಸ್ತಾರೆ ಅವ್ರಿಗೆ. ನೀವೇನ್ರಿ ನಿಮ್ಮ ನಿಮಿಷಕ್ಕೆ ಬಂದ್ಬಿಟ್ಟು ನ್ಯೂಸ್ ಮಾಡೋದು? ನೀನು ಈ ಥರ ನ್ಯೂಸ್ ಮಾಡಿದ್ರೆ ಮುಖ್ಯಮಂತ್ರಿ ಆಗಲ್ಲ ನಿಂದು ಅಷ್ಟೇ. ಅಲ್ರಿ ಸ್ವಾಮಿ, ಸಿದ್ದರಾಮಯ್ಯ ಹೋದ ತಕ್ಷಣ ಎಡಗಾಲಿಟ್ಟು ಹೋಗ್ತಾರೋ ಬಲ್ಗಾಲಿಟ್ಟು ಹೋಗ್ತಾರೋ, ಆದರೆ ಕಾಂಗ್ರೆಸ್ಸು ಉಡಿಸ್ ಸರ್ವೇ ಸಮಾನ ಆಗ್ಬಿಡ್ತಾ, ಇನ್ನು ಕಾಂಗ್ರೆಸ್ ಬರೋದೇ ಇಲ್ಲ. Government is desire. Siddaramaiah ಹೋದ ತಕ್ಷಣ ನೀವು ಅಲ್ಲಿವರೆಗೆ ಆಡ್ಕೊಳ್ಳಿ, ಸಿದ್ದರಾಮಯ್ಯ ಎಲ್ಲಿವರೆಗೆ ಇರ್ತಾರೋ ಅಲ್ಲಿವರೆಗೆ ಆಡ್ಕೊಳ್ಳಿ. ಆದರೆ ಸಿದ್ದರಾಮಯ್ಯನ ಪರ ನಾನು ಮಾತಾಡ್ತಾ ಇಲ್ಲ, ವಯಸ್ಕ ಮಾತಾಡ್ತಿಲ್ಲ, ಆದರೆ ಇರೋದೇ ಸತ್ಯ. ಕಾಂಗ್ರೆಸ್ಸು ಸಿದ್ದರಾಮಯ್ಯ ಇರೋ ಗಂಟ ಮಾತ್ರ, ಆಮೇಲೆ ಕಾಂಗ್ರೆಸ್ ಒಡಿಸ್, ಗೌರ್ಮೆಂಟ್ is desire. ಅಲ್ರಿ ಸ್ವಾಮಿ, ನೀವೇನಾರು ಅಕಸ್ಮಾತ್ ಪಾಕಿಸ್ತಾನ ಪರನೇ ಇದ್ದು ಪಾಕಿಸ್ತಾನ ಪರನೇ ಹೋಗ್ತೀನಿ ಮಾತಾಡ್ತೀನಿ ಅಂತಂದ್ರೆ ಅವ್ರಿಗೆ ಹೋಗಿ ಮುಟ್ಸಿ ಮಾತು. ಪಾಕಿಸ್ತಾನದವರೇ, ಅನ್ಯಾಯವಾಗಿ ಕೇಂದ್ರ ಸರ್ಕಾರ ಏನಾದ್ರು ಮೋದಿಜಿ ಮನ್ಸು ಮಾಡಿದ್ರ ಒಂದೇ ಒಂದು ಬಟನ್ ಒಟ್ಟರೆ ಸಾಕು, ಪಾಕಿಸ್ತಾನ ಉಡಿಸಾಗ್ಬಿಡ್ತದ. ನೀವು ಆ ಕೆಲಸ ಮಾಡಿಸ್ಕೋಬೇಡಿ ಪಾಕಿಸ್ತಾನದವರೇ. ನಾವು ಬರ್ತಾ ಇದ್ದೀವಿ ಕರ್ನಾಟಕದಿಂದ, ನಾವು ಒಂದಷ್ಟು ಮುಖಂಡರುಗಳು ಕರ್ಕೊಂಡು ಬರ್ತಾ ಇದ್ದೀನಿ, ಸಂಧಾನ ಮಾಡಿಬಿಡೋಣ. ಯಾರ್ಯಾರು ಊದ್ಕೊಂಡು ಗನ್ನಲ್ಲಿ ಹೊಡಿತಾವ್ರೋ ಆ ಉಗ್ರಗಾಮಿಗಳು ಬಂದ್ಬಿಟ್ಟು ನಾವಿನ್ನೇನುವೇ ಭಾರತದ ಮೇಲೆ ದಂಡೆತ್ತೋಗಲ್ಲಪ್ಪ, ಇರೋವರೆಗೆ ಚೆನ್ನಾಗಿರೋಣ ಅಂತ ಅನ್ನಿಸ್ಬಿಡಿ. ನಿಮ್ಮದು ಒಂದು ಶಾಂತಿ ಉಳ್ಕೊಳ್ಳಿ. ಸುಮ್ಮನೆ ಯಾಕೆ ಹಿಂದೂ ಮುಸ್ಲಿಮ್ಸ್ಗೆ ನೀವೇ ಜಗಳ ತಂದು ಮಡಗ್ತಿರಲ್ರಿ? ನಮ್ಮ ಪಾಡು ನಾವಿದ್ದೀವಿ, ಕರ್ನಾಟಕದ ಮುಸ್ಲಿಂ ಅನ್ನೋರು ಮತ್ತು ನಮ್ಮ ಕರ್ನಾಟಕದ ಹಿಂದೂ ಜನ. ನೀವೇನ್ರಿ ಆ ಕಡೆ ಈ ಕಡೆ ಟೊಪ್ಪಿನಿಂದ ತೆರೆ ಹಾಕೊಂಡು ಮಾತಾಡ್ತಾ ಇರಲ್ಲ. ಏಯ್, ಯಾವ್ದಾದ್ರು ಒಂದು ದೇವಸ್ಥಾನಕ್ಕೆ ಹೋಗಿ ಲಾಡು ಕಟ್ಟು, ಅದೇ ಸರಿ ನಿಮಗೆ. ಏಯ್, ನಿನ್ನ ಮಕ ಮುಚ್ಚ, ಹೋಗಿ ರಾಜೀನಾಮೆ ಕೊಟ್ಬಿಟ್ಟು ಮನ್ಗೋಗಿ, ನಿಂಗೆ ಮಾತಾಡೋದು ಗೊತ್ತಿಲ್ಲ, ಹುಚ್ಚುಚ್ಚರಾಗಿ ನೀನು ಯಾವನ ಈಶ್ವರ ಅಂತ ಅವನ ಈಗ ಬಂದಿರೋ MLA, ಅವನು ಒಂಥರ ಹುಚ್ಚ, ನೀನು ಒಂಥರ ಹುಚ್ಚ, ತಡಿಲ್ಲ ಬುಡಿಲ್ಲ, ಸುಮ್ಮನೆ ಮಾತಾಡ್ತೀರಿ. ನಮ್ಗೆ ಇಷ್ಟ ಆಗಲ್ಲಪ್ಪ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಸಂಗೊಳ್ಳಿ ರಾಯಣ್ಣ, ಜೈ ಕನಕದಾಸ.